ಜಗದೀಶ್ ಅಂತೇಳಿ. ಸ್ವಾಮಿ, ನಾನು ಈ ಪ್ರಶ್ನೆ ಈ ಮೂಲಕ ನಾನು ನಿಮ್ಗೆ ಕೇಳ್ತೀನಿ, ಪ್ರಧಾನ ಕಾರ್ಯದರ್ಶಿಗಳಂತೆ. ಮೋಸ್ಟ್ಲಿ ಅವರು davanagere ಉತ್ತರ ಕ್ಷೇತ್ರದ ಲೀಡ್ ಇರಬೇಕು ಅಂತ, ನನ್ನ ಲೀಡ್ರ್ ಇರಬೇಕು ಅನಿಸುತ್ತೆ ನನಗೆ. ಯಾಕೆಂದರೆ davanagere ಜಿಲ್ಲೆಯ ಲೀಡ್ರು ಅನ್ನಿಸ್ತಿಲ್ಲ. ಯಾಕೆಂದರೆ ಅವ್ರು ನಿನ್ನೆ ಪತ್ರಿಕಾಗೋಷ್ಠಿ ಅಷ್ಟು ಉದ್ದಕ್ಕೂ ಮಾತಾಡಿದ್ದು, davanagere ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಇಪ್ಪತ್ತೈದು ಸಾವಿರ ಲೀಡ್ ತಂದು ಕೊಟ್ವಿ, ಬುದ್ಧಿವಂತರ ಮತಗಳು ಅವ್ರು ಬಿದ್ದಿದ್ದಾವೆ, ಅದ್ರಾಗೆ ಶಿವಯೋಗ ಸ್ವಾಮಿದು, ರೇಣುಕಾದ್ದು, ರೇ ಇವರು ಯಾರ್ದು ರವೀಂದ್ರನಾಥ್ ಸರ್ದು ಏನೂ ಪಾತ್ರ ಇಲ್ಲ ಅಂತ ಹೇಳ್ತೀರಲ್ಲ ಸ್ವಾಮಿ. ರವೀಂದ್ರನಾಥ್ ಅವರು ಈ ರಾಜ್ಯ ಈ ಜಿಲ್ಲೆಯಲ್ಲಿ ಪಕ್ಷ ಕಟ್ಟಬೇಕಾದ್ರೆ ನೀವು ಎಲ್ಲಿದ್ರಿ ಸ್ವಾಮಿ? ಇನ್ನೂ ಚಡ್ಡಿ ಹಾಕ್ಕೊಂತಿದ್ರೆ ಏನೋ ಗೊತ್ತಿಲ್ಲ. ಈಗ ನೋಡಿದರೆ BJP ಪಕ್ಷ ಅದು ಇದು ಅಂತೇಳಿ ಮಾತಾಡ್ತಿಲ್ಲ. ಯಾವ ನೈತಿಕತೆ ಇಟ್ಕೊಂಡು ಮಾಡ್ತಿರ್ತೀವಿ ಸ್ವಾಮಿ? ನೀವೊಬ್ಬ ಜಿಲ್ಲಾ ಲೀಡ್ರ್ ಆಗಿದ್ದರೆ davanagere ಉತ್ತರ ಸಭಾ ಉತ್ತರ ಸಭಾದ ಯಾಕೆ ಸ್ವಾಮಿ ಒಂದೇ ಲೀ ಒಂದೇ ತಗೋತೀರಾ? davanagere ದಕ್ಷಿಣದ ಯಾಕೆ ವಿಷಯ ತಗೊಂಡ್ಲಿಲ್ಲ? ಬೇರೆ ಕಡೆ ನಿಮ್ಗೆ ಲೀಡ್ ಬಂದಿಲ್ಲಲ್ಲ, ಅದನ್ನೇ ಯಾಕೆ ತಗೊಂಡಿಲ್ಲ? ಮ ಲೀಡ್ ಬಂದಿರೋದು ಒಂದೇ ಸಾಕ ನಿಮಗೆ ಮಾತಾಡೋದಕ್ಕೆ? ಅಷ್ಟೇ ಸಾಕಾ? ನೀವು ಅದಕ್ಕಷ್ಟೇ ಸೀಮಿತನಾ? ಇಲ್ಲಿ ಏನಾಗಿದೆ, ಯಾರು Congress ನ ಶಾಸಕರಿದ್ದು ಸಚಿವರಿದ್ದು ಆ ಕ್ಷೇತ್ರದಲ್ಲಿ ನಮಗೆ ಲೀಡ್ ಬಂದಿದ್ದಾವೆ. ಹರಪನಹಳ್ಳಿ ಮೂರು ಸಾವಿರ ಚಿಲ್ಲರೆ ಲೀಡು BJP, ಅಲ್ಲಿ Congress ಎಮ್ ಎಲ್ ಎ ಇದ್ದಾರೆ. ಆಯ್ತು ಸ್ವಾಮಿ, ಅದು ಅದೇ ಏನೋ ನಿನ್ನೆ ನಡೆದಿದ್ದು ಜಗಳೂರು ಮಾಜಿ ಶಾಸಕರ ಮನೆಯಲ್ಲಿ ಅಂತ ನಾನು ಇಲ್ಲೇ ಕೇಳ್ತೀನಿ. ಮಾ ಈಗ ದ ಜಗಳೂರು ಕ್ಷೇತ್ರದಲ್ಲಿ ಚುನಾವಣೆ ಮೊನ್ನೆ ನಡೆದಕ್ಕಂಥ ಎಲ್ಲ ಅತ್ಯಲ್ಪ ಅಂತರದಲ್ಲಿ ಒಬ್ಬ ಸೋತಿರ್ತಕ್ಕಂಥದ್ದು ಕಣ್ಣಾರೆ ಕಂಡಿರ್ತೀವಿ. ಅಂಥ ಇಬ್ಬರು ಘಟಾನುಘಟಿಗಳು ಶಾಸಕರು, ಮಾಜಿ ಶಾಸಕರು ಒಂದಾಗಿ ಇವತ್ತು ಲೋಕಸಭಾ ಚುನಾವಣೆಲ್ಲ ಜಗಳೂರು ತಾಲೂಕಿನಲ್ಲಿ ಕಂಪೀಟ್ ಮಾಡಿದ್ರಲ್ಲ ಸ್ವಾಮಿ, ನೀವ್ಯಾಕ್ರಿ ಸ್ವಾಮಿ ಲೀಡ್ ಕೊಡಲಿಲ್ಲ ಭಾರತೀಯ ಜನತಾ ಪಕ್ಷಕ್ಕೆ? ಲಗಾನ್ ಟೀಮ್ ಬಿಡ್ರಿ, ಗೊತ್ತು ನಿಮಗೆ, ಒಳ ಇದು ಹೊನ್ನಾಳಿ ಲಗಾನ್ ಟೀಮ್ ಇದೆ, ಚನ್ನಗಿರಿ ಲಗಾನ್ ಟೀಮ್ ಇದೆ, ನೀವ್ಯಾಕೆ ಸ್ವಾಮಿ davanagere ಉತ್ತರ ಲಗಾನ್ ಟೀಮ್, davanagere ಲಗಾ davanagere ಉತ್ತರ ಅಂದ ತಕ್ಷಣ ಲಗಾನ್ ಟೀಮ್ ನೆನಪಿ ಬರಲ್ವಾ? ಯಾಕೆಂದರೆ ಚನ್ನಗಿರಿ ಹೊನ್ನಾಳಿ ಮಾತ್ರ ಲಗಾನ್ ಟೀಮ್ ನೆನಪಿ ಬರ್ತಾ, ಯಾವಾಗ ಲೀಡ್ ಕೊಟ್ಟಿಲ್ಲ ಅಂತ ನಿಮಗೆ.